ಹೇಗಿದೆ ಪ್ರಸ್ತುತ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ಹಿಂದೆ ಇದ್ದಂಥ ಸಹಕಾರಿ ಕ್ಷೇತ್ರದ ಕುರಿತಾಗಿ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರೈತರಿಗೂ ಸಹಕಾರ ಸಂಘಕ್ಕೂ ಒಳ್ಳೆ ನಂಟಿದೆ.
ನಟರಾಜ್ ಅವರು ಅಧ್ಯಕ್ಷರಾಗಿ ಹೇರೂರು ಗ್ರಾಮ ಪಂಚಾಯತಿ ಮಾಡಿದಂಥ ಅತ್ಯುತ್ತಮ ಕೊಡುಗೆ ಏನು?
ಅರವತ್ತು ಪರ್ಸೆಂಟ್ ಜನ ಒಪ್ಕೊಳ್ಳುವಂಥ ಕೆಲಸಗಳನ್ನು ಮಾಡಿದ್ವಿ.
ಒಂದು ಹದಿನಾಲ್ಕು ವರ್ಷಗಳ ಆಡಳಿತ, ಒಂದು ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿರುವಂಥ ಕಾರ್ಯಗಳು ಖುಷಿ ತಂದಿದೆಯಾ ನಿಮಗೆ?
ತೃಪ್ತಿ ಇದೆ, ಕೆಲಸ ಮಾಡಿದ್ದೀವಿ. ಜನರು ನ ಜನರು ನನ್ನ ಮೂರು ಸತಿನೂ ಆರಿಸಿ ಕಳಿಸಿದ್ದಾರೆ.
ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹೇರೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಮೂರು ಬಾರಿ ಸತತವಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂತಹ ಬಿಜೆಪಿ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿರುವಂತಹ ಶ್ರೀಯುತ ನಟರಾಜ್ ಚಿಮ್ಮನಕೊಡಿಗೆ ನಮ್ಮ ಜೊತೆ ಇದ್ದಾರೆ. ನಟರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಸರ್.
ನಟರಾಜ್ ಅವರೇ, ಸತತ ಮೂರು ಬಾರಿ ಏನು ಹೇರೂರು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ? ಈಗ ಒಂದು ಬಾರಿ ಗೆಲ್ಲುವಂಥದ್ದೇ ಕಷ್ಟ ಸ್ಥಳೀಯ ಸಂಸ್ಥೆ, ಅಂಥದ್ರಲ್ಲಿ ಮೂರು ಬಾರಿ ಸತತವಾಗಿ ಗೆದ್ದು ಬಂದಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಅದೇ ನಾವು ಮೊದಲು ಎರಡು ಸಾವಿರದ ಹನ್ನೊಂದರಲ್ಲಿ ಸಹ ಬಿ ಜೆ ಪಿಯಲ್ಲಿ ಕುಕ್ಕುಡಿಗೆ ರವಿಯವರು ನಮ್ಮೊಟ್ಟಿಗೇ ಇದ್ದರು. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಹೋಗಿದ್ದು. ಅದರಲ್ಲಿ ನಮ್ಮ ಆವಾಗ ನಮಗೆ ಹದಿನಾರು ಸೀಟೇನೋ ಇತ್ತು ಗ್ರಾಮ ಪಂಚಾಯತಿ, ಹೇರೂರು ಗ್ರಾಮ ಪಂಚಾಯತಿ.
ಹ್ಮ್
ಹದಿನಾರು ಸೀಟ್ರಲ್ಲಿ ಹದಿನಾರು ನಾವು ಗೆದ್ದಿದ್ದು, ಹದಿನಾರು ಸೀಟನ್ನು ಗೆದ್ದಿದ್ದು.
ಓಕೆ.
ಬಿ ಜೆ ಪಿ ಬೋರ್ಡೇ ಇತ್ತು. ಬಿ ಜೆ ಪಿ ಬೋರ್ಡೇ ಇದರಿಂದ ಹದಿನಾರು ಸೀಟನ್ನು ನಾವು ಗೆದ್ದಿದ್ದು. ಅದಾಗ ನಮಗೆ ಪ್ರಥಮ ಬಾರಿ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಜನರ ಏನು ಜನರ ಒಂದು ಒಪ್ಪಿಗೆ, ನೀವೇ ಅಧ್ಯಕ್ಷರಾಗಬೇಕು ಅನ್ನೋದು. ಬಟ್ ನನಗೆ ರಾಜಕಾರಣ ಅನ್ನೋದು ಒಳಗಡೆ ಬಂದಮೇಲೆ ಏನಾಗುತ್ತೆ, ಹೊರಗಡೆ ಬಂದಮೇಲೆ, ಹೊರಗಡೆ ಇದ್ದಾಗ ಏನಿತ್ತು ಅನ್ನೋದು ತುಂಬ ಡಿಫ್ರೆನ್ಸ್ಗಳಿದ್ದಾವೆ.
ಹ್ಮ್
ಆದರೆ ನಾನು ಸತತವಾಗಿ ಜನರೊಟ್ಟಿಗೆ ನಾನು ರಾಜಕಾರಣಕ್ಕೆ ಬರಬೇಕಾದ್ರೆ ಮೊದಲು ಪ್ರತಿ ಎಲೆಕ್ಷನ್ ಬಂದಾಗ ಮನೆ ಮನೆ ಕ್ಯಾನ್ವಸಿಗೆ ಹೋಗ್ತಿದ್ದು, ಸಣ್ಣ ಪುಟ್ಟ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದ್ದೆ. ಆ ಇದರಿಂದ ಜನ ಎಲ್ಲ ಒತ್ತ ಬ ಒತ್ತ ಬಲದಿಂದ ನನಗೆ ನಿಲ್ಲಿಕ್ಕೆ ಹೇಳಿದರು. ಅವಾಗ ಹೇರೂರು ದೊಡ್ಡ ಕ್ಷೇತ್ರ ಆಗಿತ್ತು, ಒಂದು ಸಾವಿರ ಚಿಲ್ಲರೆ ಓಟಿತ್ತು, ಸಿ ಆರ್ ಎಸ್ ತನಕ ಬರ್ತಿತ್ತು ಹೇರೂರು.
ಓಕೆ. ಹ್ಮ್ ಓಕೆ.
ಅದು ಆ ಸತಿ ಗೆದ್ದಿದ್ದು. ಗೆದ್ದಾದಮೇಲೆ ಜನರ ಒತ್ತ ಒತ್ತಡದ ಮೇರೆಗೆ ನಾನು ಅಧ್ಯಕ್ಷರಾದೆ. ಈ ದಿಡಿಗೆಮನೆ ಜಗದೀಶ್ ಅವರು ಆಗಬೇಕಂತ ಇತ್ತು. ಫಸ್ಟ್ ಟರ್ಮ್ ನನಗೆ ಕೊಟ್ಟರು, ಎರಡನೇ ಟರ್ಮು ಜಗದೀಶ್ ಅವ್ರು ಮಾಡಿದ್ರು. ಆಮೇಲೆ ನಮ್ಮಲ್ಲೇ ಲೇಡಿಯವ್ರ ಕೆಟಗರಿ ಬಂತು. ಎರಡು ಟರ್ಮು ಶಾಂತಮ್ಮ ಮತ್ತು ವಿನೋದಿನಿಯವರು ಆಗಿದ್ದರು.
ಹ್ಮ್
ಆನಂತರ ಏನಾಯ್ತಂದರೆ ನಮ್ಮ ಹೇರೂರು ಗ್ರಾಮ ಪಂಚಾಯತಿ ಅಥವಾ ಹೇರೂರು ನಮ್ಮ ಮೇಲಿಂದ ಹೋಬಳಿ ಕೊಪ್ಪ ತಾಲೂಕಿನವರು ಕುಕ್ಕುಡಿಗೆ ರವಿಯಣ್ಣವರು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದರು. ಆವಾಗ ಹೆಚ್ಚಿನ ಗೊಂದಲ ಸ್ಟಾರ್ಟ್ ಆಯ್ತು ನಮ್ಮಲ್ಲಿ ಹೆಚ್ಚಿನದಾಗಿ. ಏನು ಮಾಡೋದು, ಯಾವ ಥರ ಏನು ಅಂತ ನಾವು ಭಾಳ ಹೇಳಿದ್ದು, ಬೇಡ ಕಾಂಗ್ರೆಸ್ಸಿಗೆ ಹೋಗೋದು, ನಾವೀಗ ಒಟ್ಟಿಗೆ ಇದ್ದೀವಲ್ಲ ಒಟ್ಟಿಗೆ ಇರೋಣ ಅಂತೇಳಿ. ಆ ಟೈಮಲ್ಲೇ ಎಮ್ ಎಲ್ ಸಿ ಅವ್ರದ್ದು ಎಲೆಕ್ಷನ್ ಇತ್ತು. ಎಮ್ ಎಲ್ ಸಿ ಅವ್ರ ಎಲೆಕ್ಷನ್ ಇದ್ದಾಗ ನಾವು ತುಂಬ ಗೊಂದಲ ಸ್ಟಾರ್ಟ್ ಆಯಿತು, ಏನು ಮಾಡೋದು, ಯಾಕೆ ಇದು ಮಾಡೋದು ಅಂತ. ಅದರಲ್ಲಿ ನಮ್ಮ ಸಂತೋಷ್ ನಾವೆಲ್ಲ ಒಂದು ಡಿಸೈಡ್ ಮಾಡಿದ್ವಿ, ನಾವು ಇನ್ಯಾವ ಇದಕ್ಕೆ ಹೋಗೋದು ಬೇಡ, ನಮ್ಮದೇ ತಟಸ್ಥವಾಗಿದ್ದು ನಾವು ಬಿ ಜೆ ಪಿಯಲ್ಲೇ ಕೆಲಸ ಮಾಡಿಕೊಂಡು ಇರೋಣ ಅಂತ ಹೇಳ್ಕೊಂಡು ಮತ್ತು ಬಿ ಜೆ ಪಿಯಲ್ಲೇ ಉಳ್ಕೊಂಡು ಎಮ್ ಎಲ್ ಸಿ ಎಲೆಕ್ಷನ್ ಆಯಿತು. ನಮ್ಮ ಎಮ್ ಎಲ್ ಸಿ
ಪ್ರಾಣೇಶ್ವರ್.
ಪ್ರಾಣೇಶ್ ಅವರು ಗೆದ್ದರು. ಆನಂತರ ಹಾಗೆ ಇತ್ತು. ಅದ್ರ ಮೇಲೆ ಪುನಃ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಈಗ ನಾವೇನು ಇದಾಯಿತು, ಜನರಲ್ಲೂ ಸ್ವಲ್ಪ ತುಂಬ ಜನ ಒಂದು ಟೀಮ್ ಇದ್ದಿದ್ದು ಒಡೆದೋದಾಗ ಎಲ್ಲರಿಗೂ ಬೇಸರ ಆಗಿತ್ತು. ಒಳ್ಳೆ ಚೆನ್ನಾಗಿತ್ತು ನಮ್ಮ ಟೀಮು ಒಟ್ಟಿಗೆ ಇರುವಾಗ.
ಓಕೆ
ಆನಂತರ ಏನಾಯಿತು, ಅದು ಸೆಕೆಂಡ್ ಫಸ್ಟ್ ಟರ್ಮಲ್ಲಿ ಆ ಥರ ಆಯಿತು. ಅದ್ರ ಮೇಲೆ ಎರಡನೇ ಟರ್ಮ್ ಏನಾಯಿತು, ಎರಡನೇ ಟರ್ಮ್ ಪುನಃ ಎಲೆಕ್ಷನ್ ಸ್ಟಾರ್ಟ್ ಆಯಿತು ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗಡೆ ಎಲ್ಲ. ಜನರಲ್ಲೂ ಏನಾಗಿತ್ತು, ಈಗ ಮೊದಲು ಒಂದು ಟೀಮ್ ಇದ್ದಾಗ ಯಾರೂ ನಮ್ಮ ಎದುರುಗಡೆ ಗೆಲ್ತಿರಲಿಲ್ಲ, ಕಾಂಗ್ರೆಸ್ ಆಗಲಿ ಬೇತೆ ಬೇರೆ ಯಾರೂ ಗೆಲ್ತಿರಲಿಲ್ಲ. ನಾವು ಮತ್ತು ಲಾಸ್ಟ್ ಟೈಮಲ್ಲಿ ಏನಾಯಿತು, ಈ ರವಿಗೌಡರು, ರಾಜೇಗೌಡರು ಇವರೆಲ್ಲ ಒಂದು ಇದರಲ್ಲಿ ಜನ ನಮಗೆ ಕ್ಯಾಂಡಿಡೇಟ್ಗಳನ್ನ ಹುಡುಕಿ ಹಾಕೋದೇ ಸಮಸ್ಯೆ ಅಂತ ಆಯಿತು.
ಓಕೆ
ಆದರೂ ಆದರೂ ಜನ ಸ್ಪಂದಿಸಿದರು. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಏರಿಯಾಕ್ಕೂ ಗ್ರಾಮ ಪಂಚಾಯತಿಲಿ ಹಾಕಿದ್ದು. ಆವಾಗ ನಮ್ಮದು ಐದು ಸೀಟ್ ಬಂತು,
ಓಕೆ
ಐದು ಸೀಟ್ ಬಂತು. ಐದು ಸೀಟ್ ಬಂದಾದಮೇಲೆ ಆಮೇಲೆ ಕ್ರಮೇಣ ಗ ಎಲ್ಲ ಎಲೆಕ್ಷನ್ಗಳು, ಎಲ್ಲ ವಿಚಾರಗಳು, ಚರ್ಚೆಗಳಾಯಿತು. ನಮಗೆ ಈಗ ಅಲ್ಲಿ ಮೇಗುಂದ ಹೋಬಳಿ ಅನ್ನೋ ಒಂದು ಲೀಡರ್ಶಿಪ್ಪಲ್ಲಿ ರವಿಗೌಡರು ಭಾರಿ ಮುಂಚೂಣಿಯಲ್ಲಿದ್ದರು ಮೊದಲು. ನಮ್ಮ ಹೇರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಅವರು ತುಂಬ ಜನಿಗೆಲ್ಲ ಸ್ಪಂದಿಸಿದ್ದಾರೆ. ಮೊದಲು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅವರು.
ನಟರಾಜ್ ಅವರೇ, ಪ್ರಮುಖವಾಗಿ ನೀವು ಎರಡ್ ಸಾವಿರದ ಹನ್ನೊಂದರ ಸತತವಾಗಿ ಮೂರು ಬಾರಿಗೆ ಗೆದ್ದಿರುವಂಥದ್ದು. ನೀವು ಎರಡ್ ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿ ಏನು ಗ್ರಾಮ ಪಂಚಾಯತ್ ಸದಸ್ಯರಾದಾಗಲೇ ಅಧ್ಯಕ್ಷರಾಗ್ತೀರಾ. ನಟರಾಜ್ ಅವರು ಅಧ್ಯಕ್ಷರಾಗಿ ಹೇರೂರು ಗ್ರಾಮ ಪಂಚಾಯತಿ ಮಾಡಿದಂಥ ಅತ್ಯುತ್ತಮ ಕೊಡುಗೆ ಏನು?
ಈಗ ನನ್ನ ಒಂದು ಹೇರೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದೆ. ನನ್ನ ಕಲ್ಪನೆಗಳು ಏನಿದ್ರಂದರೆ, ನಾವು ಹೊರಗಡೆ ಇರುವ ಕಲ್ಪನೆಗಳಿಗೂ ಒಳಗಡೆ ಹೋದಾಗ ಅಧಿಕಾರಿಗಳ ವ್ಯವಸ್ಥೆ ಒಳಗಡೆ ಆ ಕಲ್ಪನೆಗೆ ನಮಗೂ ತುಂಬ ಡಿಫ್ರೆನ್ಸ್ಗಳಿದ್ದಾವೆ. ಆದ್ದರಿಂದ ನಾವು ತುಂಬ ಬಡವರಿಗಾಗಲಿ ಅಥವಾ ಇನ್ನೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರದೇ ಯಾರೇ ಬರಲಿ ಅವ್ರ ಹತ್ರ ಕಿ ಯಾರೇ ಒಬ್ಬರು ಗ್ರಾಮ ಪಂಚಾಯತಿ ನಮ್ಮ ವ್ಯಾಪ್ತಿಯಲ್ಲಿ ಬಂದಾಗ ಏನಕ್ಕೆ ಬಂದರು, ಯಾವ ಕೆಲಸಕ್ಕೋಸ್ಕರ ಬಂದಿದ್ರೆ, ಯಾವ ಕೆಲಸ ಆಗುತ್ತೆ ಆಗಲ್ವ, ಅದನ್ನ ಕಂಡೀಷನ್ಗೆ ಅವತ್ತೇ ನಾವು ಹೇಳಿ ಕಳಿಸುವಂಥದ್ದು. ನನ್ನ ಪಿ ಡಿ ಒ ಅವರಿಗೂ ರಾಜಮ್ಮ ಅಂತ ಇದ್ದರು, ನಮಗೂ ಭಾಳ ಸ್ಪಂದಿಸಿದರು. ಆದರೂ ನನ್ನ ಒಂದು ಇದರಲ್ಲಿ ಕೆಲವೊಂದಷ್ಟು ವಿಚಾರಗಳಂತ ಹೇಳಿದರೆ ಈ ಕೆಲ ಕೆಲಸಗಳು ಆಗಲೇಬೇಕು ಅನ್ನೋದು ನನ್ನ ಒಂದಿರುತ್ತೆ. ಅದರಲ್ಲಿ ಅಧಿಕಾರಿಗಳ ವ್ಯವಸ್ಥೆ ಒಳಗಡೆ ಕಾನೂನು ವ್ಯವಸ್ಥೆಗಳಿಗೆ ತೊಡಕಿದ್ದಾಗ ಸ್ವಲ್ಪ ನಮಗೆ ಬೇಸರ ಆಗ್ತಿತ್ತು. ಒಳಗಡೆ ಇರುವಂಥ ಪ್ರಪಂಚನೇ ಬೇರೆ, ಹೊರಗಡೆ ಇರುವಂಥ ಪ್ರಪಂಚನೇ ಬೇರೆ. ವೇದಿಕೆಯಲ್ಲಿ ಒಂದಷ್ಟು ಜನ ಭಾಷಣ ಮಾಡ್ತಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಅಧಿಕಾರಿಗಳು ಸ್ಪಂದಿಸಿದಾಗ ಕೆಲಸ ಮಾಡಲಿಕ್ಕೇನು ಕಷ್ಟ ಆಗೋದಿಲ್ಲ. ಆಗ ಎರಡನೇದಾಗಿ ಆವಾಗ ನಿಮಗೇನು ಆಶ್ರಯ ಯೋಜನೆ ಆಗಲಿ, ಮನೆ ಬರಲಿ, ಬಸವಸತಿ, ಯಾವುದೇ ಒಂದು ಸ್ಕೀಮ್ ಬಂದಾಗ ಅವಾಗೊಂದು ಅಸೆಸ್ಮೆಂಟ್ ಬೇಸಿಕಲ್ಲಿ ಮನೆ ಕೊಡುವಂಥ ಪ್ರೊಸೀಜರ್ ಇತ್ತು ಮೊದಲು. ಅವಾಗ ತುಂಬ ಮನೆಗಳನ್ನ ನಾವು ಕೊಟ್ಟಿದ್ದೀವಿ. ಬಟ್ ಅದಕ್ಕೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಎರಡನೇದಾಗಿ ನೀರಿನ ಪ್ರಾಬ್ಲಮ್ಗಳು ಏನು ಭಾಳ ನೀರಿನ ಪ್ರಾಬ್ಲಮ್ಗಳು ಇದ್ದ ಏರಿಯಾದಲ್ಲಿ ನಾವು ತುಂಬ ಕೆಲಸಗಳನ್ನು ಮಾಡಿದ್ವಿ. ಅವಾಗ ಅನುದಾನ ತುಂಬ ಕಡಿಮೆ ಇತ್ತು ಗ್ರಾಮ ಪಂಚಾಯತಿ. ಆಮೇಲೆ ಎರಡನೇದಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ವರ್ಗ ಒಂದರ ಅನುದಾನ ಕಡಿಮೆ ಇರುತ್ತೆ. ಅದೇನು ವರ್ಗ ಒಂದರ ಅಂದರೆ ನಿಮಗೆ ಕಂದಾಯ ವಸೂಲಾತಿಗಳು ಗೊತ್ತಿರುವಂಥ ವಿಚಾರಗಳು. ಅದ್ರ ಮೇಲೆ ನಮ್ಮದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಹೆಚ್ಚಿನ ಕಂದಾಯಗಳನ್ನ ಆವಾಗ ಹಾಕ್ತಾನೂ ಇರಲಿಲ್ಲ. ತುಂಬ ಬಡವರು ಇರ್ತಾರೆ. ನಾವು ನಮ್ಮ ವ್ಯಾಪ್ತಿಯಲ್ಲಿ ಸ್ವಲ್ಪ ಕಂದಾಯ ಸರ್ಕಾರ ವರ್ಷ ವರ್ಷ ಜಾಸ್ತಿಯನ್ನು ಮಾಡಿ ಅಂತ ಹೇಳಿರುತ್ತೆ, ಆದರೆ ವ್ಯವಸ್ಥೆ ತಕ್ಕವಾಗಿ ಮಾಡಿದ್ದಾರೆ ಅಧಿಕಾರಿಗಳಷ್ಟೇ ಎಲ್ಲರೂ. ಆಮೇಲೆ ಎರಡನೇದಾಗಿ ನಾವು ಜನರೊಟ್ಟಿಗೆ ತುಂಬ ಒಂದು ಕೆಲಸ ಕಾರ್ಯಗಳಲ್ಲೂ ತೊಡ್ಕೊಳ್ತಿದ್ದೆ ನಾನು, ರಾಜಕೀಯವಾಗಿ ಅಂತಲ್ಲ, ಪ್ರತಿ ಕೆಲಸ ಕಾರ್ಯಗಳಲ್ಲೂ ತೊಡ್ಕೊಂಡು ನಮ್ಮ ಹತ್ರ ಏನು ಕೆಲಸ ಆಗುತ್ತೆ ಅದಕ್ಕೆ ಸಹಕಾರ ಮಾಡ್ಕೊಂಡು ಜನರು ಪ್ರೀತಿಯಿಂದ ಎರಡನೇ ಸತಿ ನಿಂತಾಗಲೂ ನಾನು ಇದೆಲ್ಲ ಗೊಂದಲಗಳಾಯಿತು. ರವಿಗೌಡರು ಕಾಂಗ್ರೆಸ್ಸಿಗೆ ಹೋದರು, ಅದ್ರ ಮೇಲೆ ನಮ್ಮಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಮಾಡುವಂಥ ವ್ಯವಸ್ಥಿತವಾಗಿ ಕಷ್ಟ ಆಗ್ತಿತ್ತು. ಆವಾಗಲೂ ಕೂಡ ನಾವು ಐದು ಸೀಟನ್ನು ಗ್ರಾಮ ಪಂಚಾಯತಿ ಹಿಸ್ಟ್ರಿಯಲ್ಲೇ ನಾವು ರವಿಗೌಡರ ವಿರುದ್ಧವಾಗಿ ಯಾರು ಗೆಲ್ತಿರಲಿಲ್ಲ. ಬಿ ಜೆ ಪಿ ಪಕ್ಷದ ವತಿಯಿಂದ ನಾವು ಐದು ಸೀಟನ್ನು ತಗೊಂಡು ಅದರಲ್ಲೂ ನಾನು ಗೆದ್ದಿದ್ದೆ. ನನ್ನ ಮುಂದ್ಗಡೆ ಕುಕ್ಕೋಡಿಗೆ ಸುಕುಮಾರ್ ಅವರು ನಿಂತಿದ್ದರು. ಮೃಗಲ್ಮಕ್ಕಿ ಅಂತ ಒಂದು ಇದು ಹೇರೂರು ಎರಡು ಡಿವೈಡ್ ಆಗಿ ಮತ್ತೊಂದು ಪ್ಲೇಸ್ ಜಾಸ್ತಿ ಆಯಿತು, ಹದಿನೇಳು ಆಯಿತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನಾಯ್ತು, ಫಸ್ಟು ಹದಿನೈದು ಇತ್ತು, ಅದರ ಮೇಲೆ ಒಂದು ಸೀಟ್ ಡಿವೈಡ್ ಆದಮೇಲೆ ಹೇರೂರು ಹದಿನಾರು ಆಯಿತು. ಈಗ ಪುನಃ ಹದಿನೇಳು ಆಗಿದೆ ನಮ್ಮ ಕ್ಷೇ ಇದು ಗ್ರಾಮ ಪಂಚಾಯತಿಯಲ್ಲಿ.
ಹೌದು. ಹ್ಮ್
ಬಟ್ ನಾವು ಅವಾಗ ಐದು ಸೀಟ್ ಗೆದ್ದು ಐದು ಸೀಟ್ ಗೆದ್ದು ನಮಗೆ ಗ್ರಾಮ ಪಂಚಾಯತಿಯಲ್ಲಿ ಏನೋ ಏನು ಈಗ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತನೂ ಹೊಂದಾಣಿಕೆ, ಅಧಿಕಾರಿಗಳ ಒಂದು ಹೊಂದಾಣಿಕೆಯಿಂದ ನಮ್ಗೆ ಯಾವುದೇ ಥರದ ಪ್ರಾಬ್ಲಮ್ ಅವತ್ತೂ ಆಗಿಲ್ಲ, ಇವತ್ತೂ ಆಗ್ತಾ ಇಲ್ಲ.
ಓಕೆ.
ಆಮೇಲೆ ನಾನು ಹೇಳೋದಿಷ್ಟೇ, ಯಾರೇ ಕಾಂಗ್ರೆಸ್ ಆಗಲಿ, ದಳದವರಾಗಲಿ, ಬಿ ಜೆ ಪಿಯವರಾಗಲಿ, ದೇಶ ರಾಜಕಾರಣ ಯಾರೂ ಮಾಡೋದು ಬೇಡ. ನನಗೂ ಆ ದೇಶ ರಾಜಕಾರಣ ಬೇಡ, ಅಭಿವೃದ್ಧಿ ಅಭಿವೃದ್ಧಿ ರಾಜಕಾರಣಗಳನ್ನ ಮಾಡೋಣ.
ಅಭಿವೃದ್ಧಿ ರಾಜಕೀಯ ಮುಖ್ಯ, ದ್ವೇಷ ರಾಜಕೀಯದ ಬದಲು ಅಭಿವೃದ್ಧಿ ರಾಜಕೀಯ. ಎಸ್.
ಆಮೇಲೆ ಜನನ ನಮಗೆ ಈಗ ಜನರು ಒಂದು ಒಳ್ಳೆ ಅಭಿಪ್ರಾಯದಿಂದ ನಮ್ಮನ್ನು, ಈಗ ಕಾಂಗ್ರೆಸ್ಸರಾಗಲಿ ಅಥವಾ ಯಾರೇ ಆಗಲಿ ನಮ್ಮನ್ನು ಒಳ್ಳೆ ಅಭಿಪ್ರಾಯದಿಂದ ಮಾತಾಡ್ತಾರೆ. ನಾವು ಪಕ್ಷಕ್ಕೆ ನಿಷ್ಠೆಯಿಂದನೂ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ.
ಈಗ ನಾವು ಜೀವರಾಜಣ್ಣ ಎಲೆಕ್ಷನಲ್ಲೂ ಅಷ್ಟೇ, ನಮ್ಗೆ ಜೀವರಾಜಣ್ಣ ಅಂತೂ ತುಂಬ ಸಹಕಾರ ಮಾಡಿದ್ದಾರೆ. ಈಗ ನಾವು ಬಿ ಜೆ ಪಿಯಿಂದ ಇದ್ದಾಗ ನಾನು ಎರಡನೇ ಟರ್ಮ್ ಆದಾಗ ಜೀವರಾಜಣ್ಣನವರು ಇಲ್ಲಿ ಎಮ್ ಎಲ್ ಎನೇ ಇದ್ದರು.
ಹ್ಮ್.
ಜೀವರಾಜಣ್ಣ ನನಗೆ ನೀ ಒಂದು ಇವತ್ತು ನನಗೆ ಆ ಗ್ರಾಮ ಪಂಚಾಯತಿಗೆ ಹೋಗಿ ರಾಜಕಾರಣದಲ್ಲಿ ಇದ್ದಿದ್ದಕ್ಕೆ ಒಂದು ವ್ಯವಸ್ಥಿತವಾಗಿ ತಾವೇನಾದ್ರು ಇನ್ನೊಂದು ದಿವಸ ಬಂದರೆ ಆ ರೋಟನ್ನು ತೋರಿಸ್ತೀನಿ.
ಓಕೆ.
ನಾನು ಫಸ್ಟ್ ಟರ್ಮ್ ಎರಡು ಸಾವಿರದ ಹನ್ನೊಂದರಲ್ಲಿ ಗೆದ್ದಾಗ ಬೂಬ್ಲದಲ್ಲಿ ಒಂದು ದರ್ಕಸ್ ಅಂತ ಒಂದು ಊರಿದೆ, ಈ ಸತೀಶ್ ಜೈನ್ ಅವರ ಮನೆಯ ಅಪೋಸಿಟ್ ಮೇಲ್ಗಡೆ.
ಓಕೆ. ಹ್ಮ್. ಹ್ಮ್. ಓಕೆ.
ಅಲ್ಲಿಗೆ ಯಾವುದೇ ವೆಹಿಕಲ್ಗಳು ಹೋಗ್ತಿರಲಿಲ್ಲ, ಕಾಲ್ನಡಿಗೆಯಲ್ಲಿ ಹೋಗಬೇಕಿತ್ತು.
ಹ್ಮ್.
ಅದು ನಾವೇನು ಮಾಡಿದೆ ಅಂತ ಹೇಳಿದರೆ, ಅದನ್ನು ಒಂದು ಎನ್ ಆರ್ ಜಿಯಲ್ಲಿ ಮಣ್ಣಿನ ರೋಡನ್ನು ವ್ಯವಸ್ಥಿತವಾಗಿ ಮಾಡಿದ್ದು, ಒಂದು ವೆಹಿಕಲ್ ಆದರೂ ಹೋಗುವಂಥ ಪರಿಸ್ಥಿತಿಲಿ, ವೆಹಿಕಲ್ ಹೋಗುವಂಥ ಪರಿಸ್ಥಿತಿಲಿ ಮಾಡಿದ್ದು.
ಹ್ಮ್. ಹ್ಮ್.
ಅದ್ರ ಮೇಲೆ ಜೀವರಾಜಣ್ಣವ್ರ ಹತ್ರ ಹೋಗ್ಕೊಂಡು ಇದೇ ಥರ ಸಂತೋಷು ನಾವು ಎಲ್ಲ ಹೋಗಿ ಕೇಳಿದ್ದು, ಏನು ಅಂತ ಹೇಳಿದರು, ಈ ಥರ ಆಗಿದೆ. ಅದು ಈ ಸಾಧಾರಣವಾಗಿ ಈಗ ಆಗ ಒಂದು ಎರಡು ಮೂರು ಟರ್ನು ಆಗುಂಬೆ ಘಾಟಿಗಿಂತ ಕ್ರಿಟಿಕಲ್ ಮೂಮೆಂಟ್ ಟರ್ನ್ಗಳು, ಆ ಕಡೆ ದೆರೆ, ಈ ಕಡೆ ಬೇರೆಯವ್ರ ಜಾಗ, ಏನೇ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ಓಕೆ.
ಆವಾಗ ಆಯಿತು ನೋಡೋಣ ಅಂತ ಹೇಳ್ಕೊಂಡು ಮತ್ತು ಅವರು ಇಪ್ಪತ್ತ ನಾಲ್ಕು ಲಕ್ಷ ಇಪ್ಪತ್ತೈದು ಲಕ್ಷ ಆ ಟರ್ಮಲ್ಲಿ ಕೊಟ್ಟು ಕಾಂಕ್ರೀಟ್ ರೋಡ್ ಹಾಕಿದೆ.
ಹ್ಮ್.
ಈಗ ಮನೆ ಮನೆಗೂ ಸಾಧಾರಣವಾಗಿ ಅಲ್ಲಿ ಎಲ್ಲರ ಮನೆಯಲ್ಲೂ ಬೈಕ್ ಇದೆ, ಕಾರ್ ಇಟ್ಕೊಂಡಿದ್ದಾರೆ, ಕೆಲವರು ಆಟೋದ ಇಟ್ಕೊಂಡಿದ್ದಾರೆ.
ಹ್ಮ್.
ಆಮೇಲೆ ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು ಏಳ್ನೂರು ಮೀಟ್ರ್ ಇನ್ನೂ ಆಗಬೇಕು ತಲೆ ತನಕ.
ಓಕೆ.
ಬಟ್ ಈಗ ಒಂದು ವೆಹಿಕಲ್ ಹೋಗುವಾಗ ಅಥವಾ ಹುಷಾರಿಲ್ಲ ಅಂತ ಹೋಗುವಾಗ ಖಂಡಿತವಾಗಿ ಅದೊಂದು ನನಗೊಂದು ಖುಷಿಯಾಗಿದೆ. ಆಮೇಲೆ ನಾನೀಗ ವಿರ್ಗಲ್ಮಕ್ಕಿ ಅನ್ನೋ ಏರಿಯಾದಲ್ಲಿ ಎಲ್ಲ ಈಗ ಡಿವೈಡ್ ಆದಮೇಲೆ ಹೇರೂರು ಒಂದು ಕ್ಷೇತ್ರ ಇದ್ದಾಗ ಎರಡನೇ ಕ್ಷೇತ್ರ ಆದಾಗ ವಿರ್ಗಲ್ಮಕ್ಕಿ ಕಂಟಿನ್ಯೂಸ್ ಎರಡು ಸತಿ ನಿಂತು ಗೆದ್ದಿದ್ದೀನಿ.
ಹ್ಮ್.
ಈಗಲೂ ಅಲ್ಲಿಂದಲೇ ಮೆಂಬರ್ ಆಗಿದ್ದೀನಿ. ನಾನು ನಿಂತಿರುವ ನಾನು ನಿಂತಿರುವಂಥ ಪ್ಲೇಸ್ ಎಲ್ಲ ಗುಡ್ಡಗಳು, ನಿಮಗೆ ರಸ್ತೆನೇ ಇರದಿರುವಂಥ ಪ್ಲೇಸ್ಗಳು.
ಖುಷಿ ಇದೆಯಾ? ಓಕೆ.
ಆದಷ್ಟು ನಮ್ಮ ಎನ್ ಆರ್ ಇ ಜಿಯಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದೀವಿ. ಗ್ರಾಮ ಪಂಚಾಯತಿಯಲ್ಲಿ ಏನು ಕೆಲಸಗಳಾಗುತ್ತೆ ಅದನ್ನು ಖಂಡಿತವಾಗಿ ಜನರಿಗೆ ತೃಪ್ತಿಪಡಿಸ್ಲಿಕ್ಕಂತೂ ಆಗಲ್ಲ. ಆದರೆ ನನ್ನ ಅನಿಸಿಕೆ ಪ್ರಕಾರ ನಾನೊಂದು ಅರವತ್ತು ಪರ್ಸೆಂಟ್ ಅಂತೂ ಮಾಡಿದ್ದೀನಿ.
ಓಕೆ.
ಅರವತ್ತು ಪರ್ಸೆಂಟ್ ಜನ ಒಪ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿದ್ದೀವಿ.
ನೀವು ಮೂರು ಬಾರಿ ಸದಸ್ಯರಾಗಿ ಒಮ್ಮೆ ಅಧ್ಯಕ್ಷರಾಗಿರುವಂಥದ್ದು. ಈ ಕಳೆದ ಇನ್ನೇನು ಒಂದು ವರ್ಷದಲ್ಲಿ ಚುನಾವಣೆ ಬರ್ತಾ ಇದೆ. ಈಗ ಹದಿನಾಲ್ಕು ವರ್ಷಗಳು ಸತತವಾಗಿ ನೀವು ಗ್ರಾಮ ಪಂಚಾಯಿತಿಯಲ್ಲಿರುವಂಥದ್ದು. ಖುಷಿ ಇದೆ ಈ ಒಂದು ಹದಿನಾಲ್ಕು ವರ್ಷಗಳ ಆಡಳಿತ, ಒಂದು ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿರುವಂಥ ಕಾರ್ಯಗಳು ಖುಷಿ ತಂದಿದೆಯಾ ನಿಮಗೆ?
ಅಲ್ಲ, ನಾನೀಗ ಹದಿನಾಲ್ಕು ವರ್ಷ ಆಯಿತು. ಈಗ ನನಗೆ ನಾನು ಹೇಳ್ದಂಗೆ ಈಗ ನನ್ನ ಕಲ್ಪನೆ ಪ್ರಕಾರ ಸರ್ಕಾರದ ವ್ಯವಸ್ಥೆ ಒಳಗಡೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಕಾನೂನಿನ ವ್ಯವಸ್ಥೆ ಒಳಗಡೆ ಜನರಿಗೂ ಕೆಲವು ಕಾನೂನುಗಳು, ಈಗ ಕಾನೂನುಗಳೇನೆಂದರೆ ತೊಡಕಿರುತ್ತೆ ಕಾನೂನುಗಳಲ್ಲಿ ಹೇಳುವಾಗ.
ಓಕೆ.
ಈಗ ನಿಮಗೆ ಪ್ರತಿ ಒಂದು ಯಾವುದೋ ಒಂದು ಸ್ಕೀಮ್ ಅಂತ ಇಟ್ಕೊಳ್ಳಿ, ಒಂದು ಸ್ಕೀಮಿಗೆ ಅನೌನ್ಸ್ ಮಾಡ್ತಾರೆ. ಆ ಸ್ಕೀಮಲ್ಲಿ ಅವರು ಅಧಿಕಾರಿಗಳು, ಈಗ ಅಧಿಕಾರಿಗಳು ಯಾವುದೇ ತಾಲೂಕು ಮಟ್ಟದಾಗಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸ್ಪಷ್ಟವಾಗಿ ಅದನ್ನು ಹೇಳೋದಿಲ್ಲ. ಬೆನಿಫಿಟ್ಸ್ ಇದೆ ತಗೊಳ್ಳಿ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಕಾನೂನಿನ ತೊಡಕಿರೋದನ್ನ ಅವ್ರು ಹೇಳ್ಬಿಡ್ಬೇಕು ಜನರಿಗೆ.
ಕರೆಕ್ಟ್.
ಅವಾಗೇನಾಗುತ್ತೆ, ನಾವು ಜನರಿಗೂ ಸ್ಪಂದಿಸ್ಬೋದು. ಆಮೇಲೆ ಎರಡನೇದಾಗಿ ನಮ್ಮಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಗ್ರಾಮ ಠಾಣಾ ಜಾಗ ಇಲ್ಲ ನಮ್ಮಲ್ಲಿ.
ಓಕೆ.
ಹಿಂದಿನಿಂದನೂ ಗ್ರಾಮ ಠಾಣಾ ಜಾಗ ಎರಡು ಎಕರೆ ಸೀಗೋಡಲ್ಲಿದೆ ಬಿಟ್ಟರೆ ಖಾತೆ ಜಾಗ.
ಹ್ಮ್. ಹ್ಮ್.
ಆಮೇಲೆ ಹಿಂದಿನವರು ಹಿಂದೆ ನಾವು ಭಾಳ ಒಂದು ಯೋಚನೆ ಮಾಡಿ ಮುಂದಿನ ಆಲೋಚನೆ ಮಾಡ್ಕೊಂಡು ಏನಾದ್ರು ಹತ್ತು ಎಕರೆ ಐದು ಎಕರೆ ಜಾಗ ಏನಾದರೂ ಮಾಡಿ ಇಟ್ಟಿದ್ರೆ ಪ್ರತಿಯೊಬ್ಬರಿಗೂ ಸೈಟ್ಗಳು ಈಗ ನಮ್ಮಲ್ಲಿ ಎಸ್ಟೇಟ್ ಏರಿಯಾ, ಎಸ್ಟೇಟಿಗೆ ಬಂದು ಸೇರ್ಕೊಂಡಿರ್ತಾರೆ.
ಹ್ಮ್.
ಆ ನಂತರ ಏನಾಗುತ್ತೆ, ಇಲ್ಲೇ ಸೆಟ್ಲಾಗಿಬಿಡ್ತಾರೆ. ಸೆಟ್ಲಾದಾಗ ಎಸ್ಟೇಟಲ್ಲಿದ್ದಾಗ ಓಟಿಂದ ಹಿಡಿದು ಪ್ರತಿಯೊಂದನ್ನು ಅವ್ರಿಗೆ ಆಧಾರ್ ಕಾರ್ಡ್ ಆಗಲಿ ಇಲ್ಲೇ ಅಡ್ರೆಸ್ಸಲ್ಲಿರುತ್ತೆ, ರೇಷನ್ ಕಾರ್ಡು ಅಡ್ರೆಸ್ಸಲ್ಲಿರುತ್ತೆ. ಈಗ ಜನರಿಗೆ ಸೈಟ್ ಕೊಡಿ ಅಂತ ಕೇಳ್ತಾರೆ. ಸೈಟನ್ನು ನಾವು ಯಾಕೆ ಸರ್ಕಾರದಿಂದ ಆದೇಶ ಆಗ್ದೇ ಮಂಜೂರಾತಿ ಮಾಡಲಿಕ್ಕೆ ಯಾವುದೇ ಹಕ್ಕಿಲ್ಲ ನಮಗೆ.
ಓಕೆ.
ಇಲ್ವಾ ಗ್ರಾಮ ಠಾಣಾ ಜಾಗನಾರು ಇದ್ದರೆ ಅದನ್ನು ಮಾಡ್ಬೋದಿತ್ತು. ಈಗ ನಮ್ಮಲ್ಲಿ ಗೊಂದಲ ಇರೋದು ಅದೇ. ಒಂದು ಒಂದು ಸತಿ ಈಗ ನಾವು ಮೂರು ಬಾರಿ ಒಂದು ಅದನ್ನು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ, ಎಲ್ಲರೂ ಪ್ರಯತ್ನ ಪಟ್ಟು ಸೈಟಿಗೋಸ್ಕರ ಮೂರು ಸರ್ವೆ ಆಗಿದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಓಕೆ.
ಎಲ್ಲದೂ ಸೆಕ್ಷನ್ ಫೋರ್ ಇರೋದ್ರಿಂದ ಸೈಟ್ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ಜನರಿಗೆ. ಒಂದಷ್ಟು ಜನರಿಗೆ ಬೇಜಾರಾಗಿದೆ. ಈ ಹಿಂದೆ ಏನು ಗೋವಿಂದೇಗೌಡರ ಕಾಲದಲ್ಲಿ ಕೊಟ್ಟಿದ್ರು, ನಾವೆಲ್ಲ ತುಂಬ ಚಿಕ್ಕವರಿಗೆ, ಅದೇ ಸೈಟ್ಗಳು ಬಿಟ್ಟರೆ ಹೊಸ್ದಾಗಿ ಸೈಟ್ ಕೊಡಲಿಕ್ಕೆ ತುಂಬ ಕಷ್ಟ ಆಗಿದೆ ನನಗೆ. ಒಂದು ಈಗ ಎಲ್ಲರಿಗೂ ತೃಪ್ತಿ ಕೊಟ್ಕೊಂಡು ತೃಪ್ತಿ ಪಡಿಸ್ಕೊಂಡು ಎಲ್ಲರನ್ನೂ ಜನ ಮೆಚ್ಕೊಂಡು ಮಾಡುವಂಥದ್ದು ಕಷ್ಟ ಆಗುತ್ತೆ. ಈಗ ನಾನೀಗ ಹದಿನಾಲ್ಕು ವರ್ಷ ಮಾಡಿದ್ದೀನಿ. ಮುಂದಿನ ಇದರಲ್ಲಿ ನಾನೀಗ ರಾಜಕಾರಣದಲ್ಲಿ ಇದ್ದೇ ಜನಸೇವೆ ಅಥವಾ ಜನರಿಗೆ ಹೆಲ್ಪ್ ಮಾಡುವಂಥ ಕೆಲಸಗಳು ಮಾಡಬೇಕನ್ನೋದಿಲ್ಲ, ಇಂಡಿವಿಜುವಲ್ ಆಗಿಯೂ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ನನ್ನ ಅಭಿಪ್ರಾಯ ಏನಂತ ಹೇಳಿದರೆ, ಜನರು ಸ್ಪಂದಿಸಬೇಕು, ರಾಜಕಾರಣಿಗಳು ಯಾರೇ ಆಗಿರಲಿ ಗ್ರಾಮ ಪಂಚಾಯತಿಯಿಂದ. ಆಮೇಲೆ ಎರಡನೇದಾಗಿ ನಾವು ಗ್ರಾಮ ಪಂಚಾಯತಿಯವರು ಮಾತ್ರ ಸಿಕ್ಕಾಕೊಳ್ಳೋದು ಎಲ್ಲದರಲ್ಲೂ. ಜಿಲ್ಲಾ ಪಂಚಾಯತಿಯವರು ಸಿಕ್ಕಾಕೊಳ್ಳಲ್ಲ, ತಾಲೂಕ್ ಪಂಚಾಯತಿಯವರು ಸಿಕ್ಕಾಕೊಳ್ಳಲ್ಲ. ಎಮ್ ಎಲ್ ಎ ಅವರು ಅವ್ರು ಮಾಡಿ ಯಾರು ಯಾವುದೇ ಪಕ್ಷದಿಂದ ಗೆದ್ದಿದ್ರು ಅವರು ಅವ್ರ ಹತ್ರಕ್ಕೆ ಸಾಧಾರಣ ಜನ ಹೋಗೋದು ಇಲ್ಲ. ಎಲ್ಲ ಹೇಳೋದು ಗ್ರಾಮ ಪಂಚಾಯತಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಬಟ್ಟು ತೃಪ್ತಿ ಇದೆ, ಕೆಲಸ ಮಾಡಿದ್ದೀವಿ. ಜನರು ನ ಜನರು ನನ್ನ ಮೂರು ಸತಿನೂ ಆರಿಸಿ ಕಳಿಸಿದ್ದಾರೆ.
ನಟರಾಜ್ ಅವರೇ, ಒಂದು ಕಡೆ ರಾಜಕೀಯ, ಇನ್ನೊಂದು ಕಡೆಯಲ್ಲಿ ಸಹಕಾರಿ ಕ್ಷೇತ್ರ. ಏನು ಹಿಂದಿನ ಅವಧಿಯಲ್ಲಿ ನೀವೇನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಈ ಸಹಕಾರಿ ಕ್ಷೇತ್ರ ಕುರಿತಾಗಿ ಹೇಳಿದರೆ ಆ ನಿಮ್ಮದೇ ಆದ ಒಂದು ಇದು, ಆ ನಿಮ್ಮದೇ ಆದ ಒಂದು ಕಲ್ಪನೆಯಲ್ಲಿ ಹೇಗಿದೆ ಪ್ರಸ್ತುತ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ಹಿಂದೆ ಇದ್ದಂಥ ಸಹಕಾರಿ ಕ್ಷೇತ್ರದ ಕುರಿತಾಗಿ?
ಈಗ ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಹೊಸ ಅನುಭವ. ಹೊಸ ಅನುಭವ ಅಂತ ಹೇಳಿದರೆ, ಈಗ ಈಗ ಏನು ಮೆಂಬರ್ಸ್ಗಳಿದ್ದೀವಿ ನಾವು ಎರಡು ಜನ ಇದ್ವಿ ಬಿ ಜೆ ಪಿಯವರು.
Okay.
B J P Congress ಅನ್ನೋದಿಲ್ಲ ಒಳಗಡೆ ಹೋದ್ಮೇಲೆ.
ಹ್ಮ್.
ಬಟ್ ಎರಡು ಈಗ ನಾವು ಬಿ ಜೆ ಪಿಯಿಂದ ನಿಂತಿದ್ದಾಗ ಎರಡು ಜನ ಗೆದ್ದಿದ್ದಾರೆ. ಒಬ್ಬರು ಲೇಡಿ ಗೆದ್ದಿದ್ದಾರೆ, ಒಬ್ಬರು ನಾನೊಬ್ಬ ಗೆದ್ದಿದ್ದೀನಿ.
ಹ್ಮ್.
ಕೆಲವರೆಲ್ಲ ಒಂದು ಓಟು ಎರಡು ಓಟು ಅಂತದಿಂದ ಸೋತು ಇವಾಗ ಕುಕ್ಕಡಿಗೆ ರವಿಯವರೇ ಅಧ್ಯಕ್ಷರಾಗಿದ್ದಾರೆ. ನಮ್ಮಲ್ಲಿ ಸಹಕಾರ ಸಂಘ ಏನಂತ ಹೇಳಿದರೆ, ಮೊದಲಿನಿಂದನೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರೈತರಿಗೂ ಸಹಕಾರ ಸಂಘಕ್ಕೂ ಒಳ್ಳೆಯ ನಂಟಿದೆ ನಮ್ಮ ಗ್ರಾಮ ಪಂಚ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಹೇಳೋದಾದರೆ. ಅದ್ರ ಮೇಲೆ ಎರಡನೇದಾಗಿ ಗೊಬ್ಬರ ಕೂಡ ನಮ್ಮಲ್ಲಿ ಹೈಯೆಸ್ಟು ಸೇಲ್ಸ್ ಆಗುತ್ತೆ. ಆಮೇಲೆ ನಾವು ನಮ್ಮ ವ್ಯಾಪ್ತಿಯ ಒಳಗಡೆ ಇದ್ದವರಿಗೆ ಎರಡು ತಿಂಗಳು ಮೂ ಎರಡು ತಿಂಗಳು ಇಲ್ಲ ತಪ್ಪಿದ್ರೆ ಮೂರು ತಿಂಗಳು, ಎರಡು ತಿಂಗಳಂತ ಕಾಣುತ್ತೆ, ಗೊಬ್ಬರಕ್ಕೆ ಯಾವುದೇ ಬಡ್ಡಿ ಇಲ್ದೇ ನಾವು ಗೊಬ್ಬರಗಳನ್ನು ಕೊಡ್ತೀವಿ. ಎರಡನೇದಾಗಿ ಸಹಕಾರ ಸಂಘದಲ್ಲಿ ಏನಂತ ಹೇಳಿದರೆ, ಇವತ್ತು ಅದೇ ಒಂದೀಗ ಸಹಕಾರ ಸಂಘಕ್ಕೂ ಅಥವಾ ಗ್ರಾಮ ಪಂಚಾಯತಿಗೂ ಎರಡು ವ್ಯತ್ಯಾಸಗಳಿದ್ದಾವೆ. ಸಹಕಾರ ಸಂಘ ರೈತರಿಂದ ರೈತರಿಗೆ ಸಂಬಂಧಪಟ್ಟಿರೋದು ಅಂತ. ಆದರೆ ನಮ್ಮಲ್ಲಿ ಏನಾಗಿದೆ, ಸ್ವಲ್ಪ ನಾವು ಇಲ್ಲಿ ಈ ಸಾಧಾರಣವಾಗಿ ಕಾರ್ಮಿಕರಿಂದ ಆದಷ್ಟು ಸಣ್ಣ ಪುಟ್ಟ ಸಹಕಾರಗಳನ್ನು ಸಹಕಾರ ಸಂಘದಿಂದನೂ ಭರಿಸಿ ಅವರಿಗೆ ಆದಷ್ಟು ಹೆಲ್ಪ್ ಮಾಡ್ತಾಯಿದ್ದೀವಿ. ಆಮೇಲೆ ಸಹಕಾರ ಸಂಘ ಚೆನ್ನಾಗಿದೆ ನಮ್ಮಲ್ಲಿ.
ನಟರಾಜ್ ಅವರೇ, ಈಗ ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಹೇಗಿದೆ ಒಂದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನಮಗೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಈಗ ಕೆಟಗರಿ ಒಂದು ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ನಮ್ಮ ಏರಿಯಾದಲ್ಲಿ ಎರಡು ಕೆಟಗರಿನೂ ಎಸ್ ಸಿ ಕೆಟಗರಿಗೆ ಬಂದಿರುತ್ತೆ. ಆದರೂ ನಮ್ಮ ಮೇಗುಂದ ಹೋಬಳಿಯಲ್ಲಿ ಜಿಲ್ಲಾ ಪಂಚಾಯತಿಯನ್ನು ನಮಗೆ ಯಾವ್ದು ಬಂದರೂ ನಾವು ಗೆಲ್ತೀವಿ ಅಂಥದ್ದು ನಮ್ಮ ಒಂದು ಅನಿಸಿಕೆ ಇದೆ, ನಾವು ಗೆಲ್ತೀವಿ. ಸಾಧಾರಣವಾಗಿ ಈ ಸತಿ ಎಂ ಪಿ ಎಲೆಕ್ಷನಲ್ಲೂ ನಾವು ಲೀಡಿದ್ದೀವಿ. ಈ ಹೋದ ಸತಿ ಎಮ್ ಎಲ್ ಎ ಎಲೆಕ್ಷನಲ್ಲೂ ನಮ್ಮ ಮೇಗುಂದ ಹೋಬಳಿಯಲ್ಲಿ ಲೀಡಿದ್ರಿಂದ ನಾವು ಗೆಲ್ತೀವಿ. ಗೆಲ್ಲಲಿಕ್ಕೆ ನಮಗೆ ಅನುಮಾನನೇ ಇಲ್ಲ. ನಾವು ಏನು ಕೆಲಸ ಮಾಡಬೇಕು ನಿಷ್ಠೆಯಿಂದ ಖಂಡಿತವಾಗಿ ಕೆಲಸ ಮಾಡ್ತೀವಿ. ನಮ್ಗೆ ಸಂಬಂಧಪಟ್ಟ ಬಿ ಜೆ ಪಿಯಿಂದ ಕೊಪ್ಪದ ಲೀಡ್ರುಗಳಾಗಲಿ ಅಥವಾ ಜೀವರಾಜಣ್ಣನವರಾಗಲಿ ಪ್ರತಿಯೊಬ್ಬರು ನಮಗೆ ತುಂಬ ಸಹಕಾರ ಮಾಡ್ತಾರೆ. ಖಂಡಿತವಾಗಿ ನಾವು ಮೇಗುಂದ ಹೋಬಳಿಯಲ್ಲಿ ಜಿಲ್ಲಾ ಪಂಚಾಯತಿನೂ ಗೆಲ್ತೀವಿ, ತಾಲೂಕು ಪಂಚಾಯತಿ ನಮಗೆ ಬಂದರೆ ತಾಲೂಕು ಪಂಚಾಯತಿನೂ ಗೆಲ್ತೀವಿ. ತಾಲೂಕು ಪಂಚಾಯತಿ ಈಗ ಒಂದು ಎರಡು, ಇವಾಗ ಎರಡು ಸೀಟನ್ನು ಬರುತ್ತೆ ನಮಗೆ, ಎರಡು ಸೀಟನ್ನು ನಾವು ಗೆಲ್ತೀವಿ.
ನಟರಾಜ್ ಅವರೇ, ಈಗ ಏನು ಕಳೆದ ಒಂದು ಏನು ವಿಧಾನಸಭೆ ಚುನಾವಣೆ ಮುಗಿದ ನಂತರ ಒಂದು ನಂತರ ಐದಾರು ತಿಂಗಳ ಆದ ನಂತರ ಏನು ಕೊಪ್ಪ ತಾಲೂಕು ಬಿಜೆಪಿಗೆ ನೂತನ ಅಧ್ಯಕ್ಷ ಆಗಿರ್ಬೋದು, ನೂತನ ಪದಾಧಿಕಾರಿಗಳು ಹಾಗೆ ನೂತನ ಹೋಬಳಿ ಅಧ್ಯಕ್ಷರನ್ನು ನೇಮಕ ಮಾಡಿರುವಂಥದ್ದು. ಎಲ್ಲೋ ಒಂದ್ ಕಡೆ ಈ ನೂತನ ಪದಾಧಿಕಾರಿಗಳು ಬಂದ ನಂತರ ಯಾವುದೇ ಪ್ರತಿಭಟನೆಗಳಾಗಲಿ ಹೆಚ್ಚಿನ ಆಡಳಿತ ಪಕ್ಷದ ವಿರುದ್ಧ ಪ್ರತಿಭಟನೆಗಳು ಹೆಚ್ಚಾಗಿ ನಡೀತಾ ಇರುವಂಥದ್ದು, ಆ ಹೋರಾಟಗಳು ನಡೀತಾ ಇದೆ. ಹೇಗಿದೆ ಹೊಸ ಒಂದು ನೂತನ ಕಮಿಟಿ ಬಂದ ನಂತರ ತಾಲೂಕು ಏನು ಸಂಘಟನೆಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಈಗ?
ಇವಾಗ ಹೊಸದಾಗಿ ಏನು ನಮ್ಮ ಕೊಪ್ಪ ತಾಲೂಕಿಗೆ ದಿನೇಶ್ ಅವರು ಆಯ್ಕೆಯಾಗಿದ್ದಾರೆ. ಅದ್ರ ಮೇಲೆ ಸುಮಾರು ಒಂದು ಎರಡು ಮೂರು ಪ್ರತಿಭಟನೆಗಳನ್ನು ಮಾಡಿದ್ದಾರೆ. ದಿನೇಶ್ ಅಣ್ಣನವರು ನಮಗೆ ಕ ಸಾಧಾರಣವಾಗಿ ಎಲ್ಲ ವಿಚಾರದಲ್ಲೂ ಸ್ಪಂದಿಸ್ತಾರೆ. ಈಗ ಒಂದು ತಾಲೂಕು ಆಫೀಸಿಗೆ ಹೋಗೋದಾಗಲಿ ಅಥವಾ ಯಾವ್ದಾರೊಂದು ನಾವೇ ಇಲ್ಲಿ ನಮಗೆ ಹೋಗ್ಲಿಕ್ಕೆ ಆಗ್ದೇ ಒಂದು ಕೆಲಸಗಳನ್ನ ಹೇಳಿದರೆ ಯಾರನ್ನಾರು ಕಳಿಸಿದ್ರು ಅದನ್ನ ಅಟೆಂಡ್ ಮಾಡೇ ಮಾಡ್ತಾರೆ. ಎರಡನೇದಾಗಿ ನಮ್ಮ ಹೋಬಳಿ ಅಧ್ಯಕ್ಷರಾಗಿ ಕಾರ್ತಿಕ್ ಅವರನ್ನು ಮಾಡಿದ್ದಾರೆ. ಬಟ್ ನನಗೆ ಮಾಡಲಿಕ್ಕೆ ಹೇಳಿ ನನಗೆ ಕೇಳಿದರು, ನಾನು ಆಗೋದಿಲ್ಲ ಅಂತ ಹೇಳಿದರು. ನೀವು ಬೇರೆಯವ್ರಿಗೆ ಕೊಡ್ಬೋದು, ಏನು ಇದಿಲ್ಲ ಅಂತೇಳಿ. ಅವರು ಕಾರ್ತಿಕರು ರೋಟ್ರಿಯಲ್ಲೂ ಇದ್ದಾರೆ. ಅವರಿಗೊಂದು ಸಾರ್ವಜನಿಕ ಸೇವೆ ಮಾಡಬೇಕಂತ ಒಂದು ಅನಿಸಿಕೆ ಭಾಳ ಚೆನ್ನಾಗಿದೆ ಅವರಿಗೆ, ಯಾರಿಗೆ, ಕಾರ್ತಿಕ್ ಅವರಿಗೆ.
ಓಕೆ, ಕಾರ್ತಿಕ್ ಅವರೇ, ಓಕೆ.
ಆದರೆ ಏನಾಗಿಬಿಟ್ಟಿದೆ ಅಂದರೆ, ಅವ್ರು ರಾಜಕಾರಣದಲ್ಲಿ ಈಗ ಹೊಸದಾಗಿ ಬಂದಿದ್ದಾರೆ. ಒಂದು ಈಗ ಸೊಸೈಟಿಲಿ ನಮ್ಮೊಟ್ಟಿಗೆ ನಿಂತಿದ್ರು ಅವರು. ಅವರು ಸೊಸೈಟಿಯಲ್ಲಿ ಅವರು ಸೋತಿದ್ರು. ಅನಂತರ ಗ್ರಾಮ ಪಂಚಾಯತಿಲಿ ನಿಲ್ಲುವಾಗಲೂ ಅಷ್ಟೇ, ಗ್ರಾಮ ಪಂಚಾಯತಿಲೂ ನಿಂತಾಗ ಅವರು ನಿಲ್ತೀನಿ ಅಂತ ಹೇಳಿದರು. ನಾವು ಅವ್ರ ಮನೆಯಲ್ಲೇ ಡಿಸ್ಕಸ್ ಮಾಡಿದ್ದು. ಮತ್ತು ನೀವು ಬಿ ಜೆ ಪಿಯಿಂದ ನಿಲ್ತೀರಿ, ಬಿ ಜೆ ಪಿಯ ಪಕ್ಷದಲ್ಲಿ ನಿಮ್ಮ ನಾಳೆ ದಿವಸ ಸೋತರೂ ಕೂಡ ಅದನ್ನ ತಗೊಂಡೋಗಿ ನಿಲ್ಲಿಸಿದ್ರು ನಮ್ಮ ಕೆಟ್ಟ ಹೆಸರು ಬರಬಾರ್ದು ಅಂತ ನಾನು ಡೈರೆಕ್ಟಾಗಿ ಹೇಳಿದ್ದೆ. ನಾನೊಬ್ಬ ಸ್ಥಾ ಹೇರೂರು ಗ್ರಾಮ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷ, ಈಗಲೂ ಅಧ್ಯಕ್ಷನೇ. ಆದ್ದರಿಂದ ನಾನು ಅವರ ಮನೆಯಲ್ಲೇ ಕೂತ್ಕೊಂಡು ಹೇಳಿದಾಗ, ಇಲ್ಲ ತೊಂದರೆ ಇಲ್ಲ, ನಾನು ನಿಲ್ತೀನಿ, ಜನರಲ್ ಬಂದಿತ್ತು, ಬಟ್ ಗೆದ್ದಿ ಗೆದ್ದರು. ಅದರ ಮೇಲೆ ರಾಜಕಾರಣದಲ್ಲಿ ಅವರಿಗೆ ಅಂದರೆ ತುಂಬ ತಿಳುವಳಿಕೆ ಇದೆ. ಆದರೆ ಕೆಲವೊಂದು ವಿಚಾರದಲ್ಲಿ ಈಗ ಸ್ಟಡಿ ಆಗ್ತಾಯಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಪಕ್ಷನೂ ಅವರಿಗೆ ಒಳ್ಳೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗ ಮುಂದಿನ ದಿನದಲ್ಲಿ ಮೇಗುಂದ ಹೋಬಳಿಯ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಈಗ ಜನರಿಗೆಲ್ಲರಿಗೂ ಒಂದು ಅವರು ಯಾವ್ಯಾವ ಗ್ರಾಮ ಪಂಚಾಯತಿ, ನಮ್ಮ ಮೇಗುಂದ ಹೋಬಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲರನ್ನೂ ಒಂದು ಪರಿಚಯಿಸಿ ಅವ್ರಿಗೆ ಪರಿಚಯ ಮಾಡಿಕೊಟ್ಟು, ಸಂತೋಷರು ಅದನ್ನೇ ಹೇಳ್ತಿದ್ರು, ಒಂದು ಫಂಕ್ಷನ್ ಮಾಡಿ ಎಲ್ಲರನ್ನು ಕರೆದು ಈಗ ಕಾರ್ತಿಕರು ಕೆಲ ಈಗ ಸಾಧಾರಣವಾಗಿ ಅವ ನಮ್ಮ ಏರಿಯಾದಲ್ಲಿ ಮೇಗೂರು, ಬಸರಿಕಟ್ಟೆ, ಅಗಳಗಂಡಿ ಅಗಳಗಂಡಿ ಗ್ರಾಮ ಪಂಚಾಯತಿಲಿ ಅವ್ರದ್ದು ಸ್ವಲ್ಪ ಪರಿಚಯ ಕಡಿಮೆ ಇರೋದ್ರಿಂದ ಎಲ್ಲ ವ್ಯಾಪ್ತಿಯಲ್ಲೂ ಪರಿಚಯವನ್ನು ಮಾಡಿಕೊಂಡು ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸ ಮಾಡ್ತಾರಂತ ನಮ್ಮ ಅನಿಸಿಕೆ, ಮಾಡೇ ಮಾಡ್ತಾರೆ. ಎರಡನೇದಾಗಿ ನಾವು ಪಕ್ಷದ ಏನು ಹೇಳುತ್ತೆ ಅದು ನಿಷ್ಠೆಯಿಂದ ಕೆಲಸ ಮಾಡ್ತೀವಿ. ನಾವು ನನ್ನಿಂದ ನಮ್ಮಿಂದ ನನ್ನ ಅನಿಸಿಕೆ ಏನಂದರೆ, ನನ್ನಿಂದ ಪಕ್ಷಕ್ಕೆ ಯಾವುದೇ ಕೆಟ್ಟ ಹೆಸರು ಬರುವಂಥ ಕೆಲಸ ಅವತ್ತೂ ಮಾಡಿಲ್ಲ, ಇನ್ನೂ ಮಾಡೋದಿಲ್ಲ. ಅಥವಾ ನಾವು ನಂಬಿರುವ ವ್ಯಕ್ತಿಯೂ ಕೂಡ ಕೆಟ್ಟ ಹೆಸರು ಬರುವಂಥ ಕೆಲಸಗಳು ನಾವು ಅವತ್ತು ಮಾಡಿಲ್ಲ, ಇನ್ನು ಮುಂದೆನೂ ಮಾಡೋದಿಲ್ಲ ಅಂತ ನನ್ನ ಒಂದು ಕಲ್ಪನೆ.
ನಟರಾಜ್ ಅವರೇ, ಕೊನೆಯದಾಗಿ ಆ ಇನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ವ್ಯವಸ್ಥೆಯಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅಲ್ಲ, ಈಗ ಪಕ್ಷದ ವತಿಯಿಂದ ನನಗೆ ನಾನು ಹೇಳಿದ್ನಲ್ಲ, ಕೊಪ್ಪ ಅಥವಾ ನಮ್ಮ ಮೇಲಿನಿಂದ ಯಾವುದೇ ಒಂದು ಪಕ್ಷದ ಜವಾಬ್ದಾರಿ ಇರುವಂಥ ಲೀಡ್ರುಗಳು ಎಲ್ಲ ಥರವಾಗಿ ನಮಗೂ ಗೌರವ ಕೊಡ್ತಾರೆ. ನಾವು ಅವ್ರ ಕೆಲಸವನ್ನು ಗೌರವವಾಗಿ ಮಾಡ್ತೀವಿ. ಜನ ನಮಗೆ ಇಷ್ಟು ದಿನ ನಮ್ಮ ಗ್ರಾಮ ಪಂಚಾಯತಿ, ಹೇರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನನ್ನನ್ನು ತುಂಬ ಗೌರವದಿಂದ ನೋಡ್ಕೊಂಡಿದ್ದಾರೆ. ಅವ್ರಿಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀನಿ. ಆದರೆ ಎರಡನೇದಾಗಿ ನನಗೆ ಜನ ತುಂಬ ಇವತ್ತು ಕೂಡ ನನ್ನ ಬಗ್ಗೆ ಭಾಳ ಪ್ರೀತಿಯಿಂದ ಮಾತಾಡಿಸ್ತಾರೆ. ಪ್ರೀತಿಯಿಂದ ನಾಳೆ ಯಾವುದೇ ಎಲೆಕ್ಷನ್ ಬಂದರೂ ಅಣ್ಣ ನೀವು ನಿಲ್ಲಬೇಕಂತ ಒಂದು ಕೆಲವೊಂದಷ್ಟು.
ಏನಾದರೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಟರಾಜ್ ಅವರಿಗೆ ಏನಾದ್ರು ಆಸಕ್ತಿ ಇದೆಯಾ?
ಹಾಂ,
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡುವ ಆಸೆ ಏನಾದರೂ?
ಇಲ್ಲ ಅಲ್ಲ, ಈಗ ಇರುವ ಹುದ್ದೆ ಇದರಲ್ಲಿ ಕೆಟಗರಿ ನಮ್ಗೆ ಇರೋದು ಇಲ್ಲ, ಇಲ್ದಿದ್ದ ಕಾರಣ ಸಾಮಾನ್ಯ ಅಲ್ಲ, ನಾನೀಗ ಆಕಾಂಕ್ಷಿ ಅಂತೂ ಅಲ್ಲ.
ಅಕಸ್ಮಾತ್ ಸಾಮಾನ್ಯ ಕೆಟಗರಿ ಬಂದರೆ ನಟರಾಜ್ ಅವರು ಆಕಾಂಕ್ಷಿ ಹೌದಾ ಅಲ್ವಾ?
ಯಾಕಂದರೆ ನಮ್ಮ ಜೊತೆ ನಮ್ಮ ಪಕ್ಷದಲ್ಲಿ ತುಂಬ ಜನ ಇದ್ದಾರೆ, ಆಸೆ ಇರುವಂಥವ್ರು.
ಹ್ಮ್
ಈಗ ನಾನು ಹದಿನಾಲ್ಕು ವರ್ಷ ನಾನು ಕೆಲಸಗಳನ್ನ ಪಕ್ಷದಿಂದ ಮಾಡಿದ್ದೀನಿ. ಈಗ ಹದಿನಾಲ್ಕನೇ ಹದಿಮೂರು ದಾಟಿ ಹದಿನಾಲ್ಕಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಹಿಂದಿನವರು ಈಗ ಮುಂದೆ ಬೆಳೆಯುವಂಥವ್ರು ಬೆಳೀಲಿ, ಖಂಡಿತವಾಗಿ ನಮ್ಮ ಹತ್ರ ಏನು ಸಹಕಾರ ಆಗುತ್ತೆ, ನಮ್ಮಿಂದ ಏನು ಕೆಲಸಗಳು ಮಾಡಿಕೊಡೋಕ್ಕಾಗುತ್ತೆ, ಖಂಡಿತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಓಕೆ.
ಆಮೇಲೆ ನಾನು ಯಾವುದೇ ಆಕಾಂಕ್ಷೆ ಅಲ್ಲ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಈಗ ನಿಂತಿದ್ದೀನಿ, ಸಹಕಾರ ಸಂಘದಲ್ಲಿ ನಿಂತಿದ್ದೀನಿ, ಜನ ಓಟ್ ಕೊಟ್ಟು ಗೆಲ್ಲಿಸಿದ್ದಾರೆ, ನನ್ನ ಮೇಲೆ ಪ್ರೀತಿಯಿಂದ ಇವತ್ತು ನೀವು ನೆಕ್ಸ್ಟು ನಿಲ್ಲಿ ಅಂತಲೂ ಹೇಳ್ತಾ ಇದ್ದಾರೆ. ಆದರೆ ಈ ಕೆಲವರಿಗೊಂದು ಆಸೆ ಇರುತ್ತೆ, ಅವರಿಗೂ ಒಳಗಡೆ ಹೋದಾಗ ಅನುಭವಗಳಾಗಲಿ.
ಹ್ಮ್ ಹ್ಮ್
ರಾಜಕಾರಣದಲ್ಲಿ ರಾಜಕಾರಣ ಅನ್ನೋದು ತುಂಬ ಕಷ್ಟ ಇದೆ, ನಾವು ಹೇಳ್ದಷ್ಟು ಸುಲಭ ಇಲ್ಲ. ಆಮೇಲೆ ಎರಡನೇದಾಗಿ ಏನಂತ ಹೇಳಿದರೆ, ಈಗ ಪ್ರತಿಯೊಬ್ಬ ವ್ಯಕ್ತಿ ಹೊರಗಡೆ ಮಾತಾಡಲಿಕ್ಕೂ ಒಳಗಡೆ ಹೋದ್ಮೇಲೆ ಮಾತಾಡಲಿಕ್ಕೂ ಆ ಕಾನೂನಿನ ವ್ಯವಸ್ಥೆಗೆ ಒಳಗಡೆ ಹೋಗಿ ನೋಡಿ ಮಾತಾಡಲಿಕ್ಕೂ ತುಂಬ ಕಷ್ಟ ಇದೆ. ಆಮೇಲೆ ಎಲ್ಲರಿಗೂ ಅವಕಾಶ ಸಿಗಲಿ. ಈಗ ನನಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ, ನನ್ನ ಹತ್ರ ಆದಷ್ಟು ಕೆಲಸಗಳನ್ನ ನಾನು ಮಾಡಿದ್ದೀನಿ.
ಓಕೆ.
ಇಷ್ಟೊಂದು ಹೇಳಲಿಕ್ಕೆ ನಾನು
ನಟರಾಜ್ ಅವರೇ, ಇದುವರೆಗೂ ಸಂದರ್ಶನದಲ್ಲಿ ಭಾಗವಹಿಸಿ ಏನು ಮೂರು ಅವಧಿಯ ನಿಮ್ಮ ಗ್ರಾಮ ಪಂಚಾಯತಿಯ ಆಡಳಿತ ಆಗಿರ್ಬೋದು, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಸಹಕಾರಿ ಕ್ಷೇತ್ರ, ಹಾಗೆ ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹೇರೂರು ಗ್ರಾಮ ಪಂಚಾಯತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿರುವಂತಹ ಶ್ರೀಯುತ ನಟರಾಜ್ ಚಿಮ್ಮನಕೊಡುಗೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.